ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಭದ್ರಗೆ ವಿದ್ಯಾ ಗಾಳಿನ ಬೀಸ್ತಾ ಇರಬೇಕಾದ್ರೆ ಅಯ್ಯೋ ಏನಮ್ಮಿ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಅಯ್ಯೋ ನಿಮಗೆ ತುಂಬ ಸೆಕೆ ಆಗ್ತಾ ಇರಬೇಕು ಅಲ್ವಾ, ಅದಕ್ಕೆ ಬೀಸ್ತಾ ಇದ್ದೆ ಅಂತ ಹೇಳಿದಾಗ, ಅಯ್ಯೋ ನೀನೊಬ್ಳೇ ಈ ಥರ ಮಾಡ್ತಾ ಇದ್ರೆ ಕೈ ನೋವು ಬರುತ್ತೆ ತಾನೇ, ಕೊಡಮ್ಮಿ ಇಲ್ಲಿ ನಾನು ಕೂಡ ನಿನಗೆ ಬೀಸಣಿಕೆ ಬೀಸ್ತೀನಿ ಅಂತ ಹೇಳ್ಬಿಟ್ಟು ಗಾಳಿನ ಬೀಸ್ತಾ ಇರಬೇಕಾದ್ರೆ ಅದನ್ನ ರತ್ನ ಮತ್ತು ಚೆಲುವ ಇಬ್ಬರು ಕೂಡ ನೋಡಿಬಿಟ್ಟು ಅಯ್ಯೋ ನನ್ನ ಮಗಳು ಮತ್ತು ಅಳಿಯ ಮೇಲೆ ಯಾರ ಕಣ್ಣು ಬೀಳದೇ ಇರಲಿ ಅಂತ ದೃಷ್ಟಿ ಕೂಡ ತೆಗಿತಾಳೆ. ಅದೇ ಟೈಮ್ಗೆ ಈ ಕಡೆ ಅವ್ರ ಮಾವನ ಗಾಡಿ ಸೌಂಡ್ ಕೂಡ ಬರುತ್ತೆ. ಅಯ್ಯೋ ಇದು ನನ್ನ ಸೀನ್ ಮಾವಂದು ಜನ್ರೇಟರ್ ಗಾಡಿ ಸೌಂಡ್ ಅಲ್ವಾ, ಇದು ಪಕ್ಕ ಅದೇ ಗಾಡಿ ಅಂತ ಹೇಳ್ಬಿಟ್ಟು ಭದ್ರ ಕೂಡ ಬರ್ತಾ ಇರಬೇಕಾದ್ರೆ ಅಯ್ಯೋ ಸೀನ್ ಮಾವ ನೀನು ಬಂದ್ಬಿಟ್ಟ ಅಂತ ಹೇಳ್ಬಿಟ್ಟು ತಮಾಷೆ ಮಾಡ್ತಾ ಇರಬೇಕಾದ್ರೆ ಸ್ವಲ್ಪ ಸುಮ್ಮನೆ ಇರ್ತೀಯಾ ಅಲ್ಲ, ಇಲ್ಲಿ ಕರೆಂಟ್ ಇಲ್ಲ ಅಂತ ನಿಮ್ಮಪ್ಪ ಅಲ್ಲಿ ಒದ್ದಾಡ್ತಾ ಇದ್ದಾನೆ, ಇಷ್ಟೊತ್ತಲ್ಲೇ ನನ್ನನ್ನು ಜನ್ರೇಟರ್ ತಗೊಂಡು ಇಲ್ಲಿಗೆ ಬರೋ ಹಾಗೆ ಮಾಡಿದ್ದಾನೆ, ನೆಮ್ಮದಿಯಾಗಿ ಊಟ ಮಾಡಿ ಮಲ್ಗೋಕ್ಕೂ ಕೂಡ ಬಿಡೋದಿಲ್ಲ ನೀವು ಅಪ್ಪ ಮಗ ಅಂತ ಬೈತಾ ಇರಬೇಕಾದ್ರೆ ಅಯ್ಯೋ ಮಾವ ನಾನು ನಿನ್ನ ಮತ್ತೆ ಅಪ್ಪನ ನಡುವೆ ಬರೋದಿಲ್ಲ, ನಿಮ್ಮಿಬ್ರು ಕುಚುಕು ನಡುವೆ ನಾನು ಇರೋದೇ ಇಲ್ಲ ಅಂತ ಹೇಳ್ಬಿಟ್ಟು ನಗ್ತಾ ಇರ್ತಾನೆ. ಸರಿ ಬಾ ಸೀನು ಮಾಮ ಅಂತ ಹೇಳ್ಬಿಟ್ಟು ಮನೆ ಒಳಗೆ ಕರ್ಕೊಂಡು ಬಂದಿದ್ದ ತಕ್ಷಣ ಅದೇ ಟೈಮ್ಗೆ ಈ ಕಡೆ ಕರೆಂಟ್ ಕೂಡ ಹಾಕ್ಬಿಡ್ತಾರೆ. ಹಾಕಿದ ತಕ್ಷಣ ಅಯ್ಯೋ ಮಾವ ಇವರೇ ನನ್ನ ಹೆಂಡ್ರು ಅಂತ ಹೇಳ್ತಾನೆ. ಹಾಗೆ ಅವ್ರ ಅತ್ತೆ ಮಾವ ಮತ್ತೆ ಅವರು ನಮ್ಮಜ್ಜಿ, ಕೊನೆದಾಗಿ ಇರೋರ್ನ ಮರೆಯೋ ಹಾಗೆ ಇಲ್ಲ, ಅವರು ನನ್ನ ಹೆಂಡ್ರು ತಂಗಿ ಅಂತ ಹೇಳ್ಬಿಟ್ಟು ಭದ್ರ ಪರಿಚಯ ಮಾಡ್ಕೊಡ್ತಾ ಇರಬೇಕಾದ್ರೆ ಅದೇ ಟೈಮ್ಗೆ ಈ ಕಡೆ ಪಕ್ಕದ ಮನೆಯವರು ಕೂಡ ಬರ್ತಾರೆ. ಬಂದಿದ ತಕ್ಷಣ ರತ್ನಕ್ಕ ರತ್ನಕ್ಕ ಅಂತ ಹೇಳಿದಾಗ ಏನೇ ಇಷ್ಟೊತ್ತಲ್ಲಿ ಯಾಕೆ ಬಂದಿದ್ಯಾ ಅಂತ ಕೇಳ್ತಾಳೆ. ಏನು ರತ್ನಕ್ಕ ಎಲ್ಲರ ಮನೆಯಲ್ಲೂ ಕೂಡ ಕರೆಂಟ್ ಹೋಗಿದೆ, ನಿಮ್ಮ ಮನೇಲಿ ಮಾತ್ರ ಕರೆಂಟ್ ಇದೆ, ಅದೇಗೆ ಸಾಧ್ಯ ಅಂತ ಕೇಳಿದಾಗ ಅಯ್ಯೋ ನಮ್ಮ ಹಳೇಂದ್ರು ಮನೆಗೆ ಬಂದಿದ್ದಾರೆ ಅಲ್ವಾ, ಅವರೇ ಈ ಕರೆಂಟ್ನ ಹಾಕ್ಸಿರೋದು ಅಂತ ಹೇಳಿದಾಗ ಏನು ರತ್ನಕ್ಕ ಬರೀ ನಿಮ್ಮನೇಲಿ ಅಷ್ಟೇ ಹಾಕ್ಕೊಂಡ್ರೆ ಸಾಕಾಗುತ್ತಾ, ನಮ್ಮನೇಲೂ ಚಿಕ್ಕ ಮಗು ಇದೆ, ನಮಗೂ ಕೂಡ ಸಹಾಯ ಮಾಡ್ಬೋದು ಅಲ್ವಾ ಗೌಡ್ರು ಅಂತ ಹೇಳಿದಾಗ ಈ ಕಡೆ ಭದ್ರ ಕೂಡ ಅದನ್ನು ಕೇಳಿಸ್ಕೊಳ್ತಾನೆ. ಮಾವ ಅಂತ ಹೇಳಿದ ತಕ್ಷಣ ಗೊತ್ತಾಯ್ತು ಗೊತ್ತಾಯ್ತು, ಕಷ್ಟ ಅಂದಿದ ತಕ್ಷಣ ಅಪ್ಪ ಮಕ್ಕಳು ಇಬ್ಬರು ಕೂಡ ಕರ್ಗೋಗ್ಬಿಡ್ತೀರಾ ಅಲ್ವಾ ಅಂದಾಗ ನೀವಿಲ್ಲೇ ಮಾತಾಡ್ತಾ ಇರಿ, ನಾನು ಹೋಗಿ ಎಲ್ಲ ವ್ಯವಸ್ಥೆ ಮಾಡ್ಬರ್ತೀನಿ ಅಂತ ಭದ್ರನು ಕೂಡ ಹೊರಗೆ ಬರ್ತಾನೆ. ನೋಡವ್ವ ನಿನಗೆ ನಿಜವಾಗ್ಲೂ ಕೂಡ ಒಳ್ಳೆ ಹುಡುಗ ಸಿಕ್ಕಿದ್ದಾನೆ, ಅಂಥ ಹುಡುಗನ ಪಡೆಯೋಕೆ ನೀನು ತುಂಬ ಪುಣ್ಯ ಮಾಡಿದ್ದೀಯಾ, ಯಾರಿಗೆ ಕಷ್ಟ ಅಂತ ಗೊತ್ತಾಗಲಿ ಅಪ್ಪ ಮಗ ಇಬ್ಬರು ಕೂಡ ಸುಮ್ಮನಿರೋದಿಲ್ಲ, ಅವನ್ನ ನೀನು ತುಂಬ ಚೆನ್ನಾಗಿ ನೋಡ್ಕೋಬೇಕು, ಅವರಿಬ್ಬರು ಕೂಡ ಯಾರಿಗೆ ಬೇಕಾದರೂ ಸಹಾಯ ಮಾಡ್ತಾರೆ, ಆದರೆ ಒಬ್ಬರೇ ಒಬ್ಬರಿಗೆ ಮಾತ್ರ ಅವರು ಕಾಯ್ತಾ ಇರೋದು ಅಂತ ಹೇಳಿದಾಗ ವಿದ್ಯಾಗಂತೂ ತುಂಬಾ ಭಯ ಆಗ್ತಾ ಇರುತ್ತೆ. ಅವರ ಅಪ್ಪನ ಜೈಲಿಗೆ ಕಳಿಸಿರೋಳು ಯಾರು ಅಂತ ಗೊತ್ತಾಗಬೇಕು, ಅವಳನ್ನ ಸಿಗ್ದು ತೋರಣ ಕಟ್ಬಿಡ್ತಾನೆ, ಅವಳೊಬ್ಳಿಗೆ ಮಾತ್ರ ಅವನು ಕರುಣೆನ ತೋರಿಸೋದೇ ಇಲ್ಲ ಅಂದಿದ ತಕ್ಷಣ ವಿದ್ಯಾಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಅದೇ ಟೈಮ್ಗೆ ಈ ಕಡೆ ಭದ್ರ ಕೂಡ ಕರೆಂಟ್ ಹಾಕೋಕೆ ಸಹಾಯ ಮಾಡ್ತಾ ಇರ್ತಾನೆ. ಇನ್ನು ಈ ಕಡೆ ಚಂಪಾ ಕೂಡ ಫುಲ್ ತಲೆ ಸುತ್ತ ಬಂದು ಅಯ್ಯೋ ಯಾಕೆ ಈ ರೀತಿ ಆಗ್ತಾ ಇದೆ, ನನ್ನ ಕೈಯಲ್ಲಿ ಇರೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮಲಗ್ಬಿಡ್ತಾಳೆ. ಅದೇ ಟೈಮ್ಗೆ ಈಶ್ವರಿ ಮಗ ಕೂಡ ಫುಲ್ ಕುಡ್ಕೊಂಡು ಡೋರ್ನ ಓಪನ್ ಮಾಡಬೇಕು ಅಂತ ಬರ್ತಾನೆ. ಅಯ್ಯೋ ನನ್ನ ಗಿಣಿ ಮರಿ ಯಾವತ್ತೂ ಕೂಡ ಡೋರ್ನ ಲಾಕ್ ಮಾಡೋದಿಲ್ಲ, ಯಾಕೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಡೋರ್ನ ಓಪನ್ ಮಾಡೇ ಬಿಡ್ತಾನೆ. ಅಯ್ಯೋ ಗಿಣಿಮರಿ ಗಿಣಿಮರಿ ಅಂತ ಹೇಳ್ಬಿಟ್ಟು ರೂಮ್ ಒಳಗೆ ಬಂದಿದ ತಕ್ಷಣ ಇಷ್ಟು ದಿನ ನನ್ನಿಂದ ತಪ್ಪಿಸ್ಕೊಂಡು ಹೋಗ್ತಾ ಇದ್ದೆ, ಇವತ್ತು ಅದು ಹೇಗೆ ತಪ್ಪಿಸ್ಕೊಳ್ತೀಯ ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ಡೋರ್ನ ಲಾಕ್ ಮಾಡೇ ಬಿಡ್ತಾನೆ. ಅದೇ ಟೈಮ್ಗೆ ಈ ಕಡೆ ಭದ್ರ ಕೂಡ ಕರೆಂಟ್ ಕೊಡ್ತಾ ಇರಬೇಕಾದ್ರೆ ಅಲ್ಲಿಗೆ ವಿದ್ಯಾ ಮತ್ತು ಸೀನು ಮಾಮ ಇಬ್ಬರು ಕೂಡ ಬರ್ತಾರೆ. ಅದೇ ಟೈಮ್ಗೆ ಊರವರೆಲ್ಲರೂ ಕೂಡ ನಮ್ಮನೇಲಿ ಕರೆಂಟ್ ಇಲ್ಲ, ವಯಸ್ಸಾಗಿರೋ ಅಪ್ಪ ಅಮ್ಮ ಇದ್ದಾರೆ, ನಮ್ಮನೆಗೂ ಬೇಕು ಗೌಡ್ರು ಕರೆಂಟು ಅಂತ ಹೇಳಿದಾಗ ಈ ಕಡೆ ಭದ್ರ ಕೂಡ ಅವ್ರ ಮನೆಗೂ ಹಾಕಕ್ಕೆ ಹೋಗ್ತಾ ಇರ್ತಾನೆ. ಅಯ್ಯೋ ಅಯ್ಯೋ ನೋಡ್ದೇನವ, ಎಲ್ಲರ ಮನೆಯಲ್ಲೂ ಕರೆಂಟ್ ಹಾಕ್ಸ್ತಾ ಇದ್ದಾನೆ ಇವನು ಅಂತ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಸೀನು ಮಾಮ ನನಗೆ ತುಂಬ ಚೆನ್ನಾಗಿ ಗೊತ್ತು, ನೀನು ಮೇಲ್ಗಡೆ ಹಲಸಿನ ಹಣ್ಣಿನ ಥರ ಮುಳ್ಳಿದ್ದ ಹಾಗೆ, ಆದರೆ ಒಳಗಡೆ ತುಂಬ ಸ್ವೀಟ್ ಆಗಿರೋ ಹಣ್ಣಿರುತ್ತೆ ಅಂತ ಹೇಳಿದ ತಕ್ಷಣ ಅದಕ್ಕೆ ಅಲ್ವಾ ನೀನು ನಿಮ್ಮಪ್ಪ ಇಬ್ಬರು ಕೂಡ ನನ್ನನ್ನು ಬಗ್ದು ತಿಂತಾ ಇದ್ದೀರಾ ಅಂತ ಹೇಳ್ತಾರೆ. ಅಲ್ಲ, ಇಷ್ಟೊತ್ತಲ್ಲಿ ನನ್ನ ನಿದ್ದೆನ ಹಾಳು ಮಾಡಿಬಿಟ್ಟು ನಿಮ್ಮಪ್ಪ ಇನ್ನೂ ಕೂಡ ಮಲಗಿಲ್ಲ, ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೇನೆ ಅಂತ ಹೇಳಿದಾಗ ಅದೇ ಟೈಮ್ಗೆ ಈ ಕಡೆ ಅವರಪ್ಪ ಕೂಡ ಕಾಲ್ ಮಾಡ್ತಾರೆ. ಏನ್ಲ ಸೀನಾ, ಓದೆನಾ, ಕರೆಂಟ್ ಕೊಟ್ಟೆನಾ ಅಂತ ಹೇಳಿದ ತಕ್ಷಣ ಅಯ್ಯೋ ಅಪ್ಪ ಮಕ್ಕಳು ಇಬ್ಬರು ಕೂಡ ಸೇರಿಕೊಂಡು ನನ್ನ ನಿದ್ದೆನ ಹಾಳು ಮಾಡಿ ನನಗೆ ಟಾರ್ಚರ್ ಕೊಡ್ತಾ ಇದ್ದೀರಾ ನೋಡಪ್ಪ, ನಿನ್ನ ಮಗನ ಹತ್ರ ಬಂದಾಯಿತು, ನಿನ್ನ ಮಗ ಸೊಸೆ ಇಬ್ಬರ ಹತ್ರನೂ ಕೂಡ ಮಾತಾಡಿದ್ದೀನಿ, ಇವಾಗ ನೆಮ್ಮದಿಯಾಗಿ ಮಲ್ಕೋ ಅಂತ ಹೇಳ್ಬಿಟ್ಟು ಕೋಪದಲ್ಲಿ ಕಾಲ್ನ ಕಟ್ ಮಾಡೇ ಬಿಡ್ತಾರೆ. ಅಯ್ಯೋ ಮಾಮ ಅಷ್ಟೊಂದು ಯಾಕೆ ಕೋಪ ಮಾಡ್ಕೊಳ್ತೀಯ ಅಂತ ಭದ್ರ ಹೇಳಿದ ತಕ್ಷಣ, ನೋಡ್ಲಾ ನಿನಗೆ ಒಳ್ಳೆ ಹೆಂಡ್ರು ಸಿಕ್ಕಿದ್ದಾರೆ, ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊ ಅಂತ ಹೇಳಿದಾಗ ಹೌದು ಮಾಮ ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಭದ್ರ ಹೇಳ್ತಾನೆ. ಬರೀ ಅವ್ರನ್ನ ಮಾತ್ರ ಚೆನ್ನಾಗಿ ನೋಡಿಕೊಂಡ್ರೆ ಆಗೋದಿಲ್ಲ, ಅವ್ರ ಅಪ್ಪ ಅಮ್ಮನೂ ಕೂಡ ತುಂಬ ಚೆನ್ನಾಗಿ ನೋಡ್ಕೋಬೇಕು, ಅವಾಗೇನೆ ಅವ್ರ ಮನಸ್ಸಿಗೆ ತುಂಬ ಖುಷಿಯಾಗೋದು ಅಂತ ಹೇಳಿದಾಗ ಭದ್ರ ಕೂಡ ಅದನ್ನು ಕೇಳಿಸ್ಕೊಂಡು ತುಂಬಾ ಖುಷಿ ಪಡ್ತಾ ಇರ್ತಾನೆ. ಇನ್ನು ಈ ಕಡೆ ರಾತ್ರಿ ಕೂಡ ಭದ್ರ ಅಂತೂ ವಿದ್ಯಾ ಹಾಲು ತಗೊಂಡು ಬರೋಕೆ ಹೋಗಿದ್ದಾಳೆ ಅಂತ ಫುಲ್ ಖುಷಿ ಪಡ್ತಾ ಇರಬೇಕಾದ್ರೆ ಅಲ್ಲಿಗೆ ವಿದ್ಯಾ ಕೂಡ ಬರ್ತಾಳೆ. ತಗೊಳ್ಳಿ ಹಾಲು ಅಂತ ಹೇಳಿದ ತಕ್ಷಣ ಅಮ್ಮಿ ನೀನು ಕುಡಿಯೋದಿಲ್ವಾ ಅಂತ ಕೇಳ್ತಾನೆ. ಅಯ್ಯೋ ನನಗಿಷ್ಟ ಇಲ್ಲ ಅಂತ ನಿಮಗೆ ಗೊತ್ತು ತಾನೆ ಅಂದಿದ ತಕ್ಷಣ ಓ ಹೌದಲ್ಲ ಅಂತ ಹೇಳ್ಬಿಟ್ಟು ಭದ್ರನೂ ಕೂಡ ಹಾಲು ಕುಡಿತಾ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಫುಲ್ ಖುಷಿ ಪಡ್ತಾ ಇರ್ತಾನೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.